ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷ ಎರಡು ಮೈತ್ರಿ ಮಾಡ್ಕೊಂಡು ಎನ್ ಡಿ ಎ ಪಕ್ಷ ಅಂತ ಏನು ನಮ್ಮ ಇವತ್ತು ಸೆ- ಇದು ಸೆಂಟ್ರಲ್ ಅಲ್ಲಿ ಇವತ್ತು ಏನು ಆ, ನಾವು ಗೆದ್ದು ವಿಜಯೋತ್ಸವ ಆಚರಿಸ್ತಾ ಇದ್ದೀವಿ. ಅದೇ ತರ ನಮ್ಮ ಕುಮಾರಣ್ಣ ಅವರಿಗೆ ಇವತ್ತು ಇಲ್ಲಿ ಆ, ಮೋ- ನರೇಂದ್ರ ಮೋದಿ ಅವರು ಅವರಿಗೆ ಸೆಂಟ್ರಲ್ ಮಿನಿಸ್ಟರ್ ಮಾಡಿದ್ದಾರೆ. ಇವಾಗ ಇವಾಗ ಏನು ಅಂದ್ರೆ ದೇವೇಗೌಡರು ಅವರ ಆಸೆ ಈಡೇರಿದೆ. ಮತ್ತೆ ಇದೇ ತರ ನಾವು ಮುಂದಿನ ದಿನಗಳಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಸೇರಿ ಮೈತ್ರಿ ಮಾಡಿಕೊಂಡು ಮುಂದಿನ ಬರುವಂಥ ಚುನಾವಣೆಗಳಲ್ಲಿ ನಾವೆಲ್ಲ ಗೆಲ್ಲಬೇಕು ಅಂತ ನಮ್ಮ ಆಸೆಯನ್ನು ಕಾರ್ಯಕರ್ತರಲ್ಲಿ ಹುಮ್ಮಸ್ಸಿದೆ. ಅದನ್ನ ನಮ್ಮ ದೇವೇಗೌಡರಾಗಲಿ, ಕುಮಾರಣ್ಣವರಾಗಲಿ ಅದ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಏನು ನೆಲ ಕಚ್ಚಿದೆ ಅಂತ ಕಾಂಗ್ರೆಸ್ನವ್ರು ಏನು ಟೀಕಾ ಪ್ರಚಾರಗಳು ಮಾಡ್ತಾ ಇದ್ರೋ ಅದಕ್ಕೆ ತಕ್ಕ ಜನ ಪ- ಪಾಠ ಕಲಿಸಿದ್ದಾರೆ. ಹೌದು. ಗೌ- ಈಗ ಗೌಡರ ಗೌಡ ಅಂತ ಯಾರಿಗೆ? ದೇವೇಗೌಡರಿಗೆ ಕರಿಬೇಕು. ಮತ್ತಿನ್ಯಾರು ಹುಟ್ಟಕ್ಕಾಗಲ್ಲ ಇವಾಗ. ಹಂಗಾಗಿ ಕೆಂಗಲ್ ಹನುಮಂತಯ್ಯವರ ಸ್ಥಾನಕ್ಕೆ ನಮ್ಮ ಕುಮಾರಣ್ಣವರು ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಏನು ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಾವು ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷಗಳು ಎರಡು ಇದೇ ವಿಧಾನಸಭಾ ಕ್ಷೇತ್ರ ಮತ್ತೆ ಅತಿ- ಅತಿ ಶೀಘ್ರದಲ್ಲೇ ಬಿ ಬಿ ಎಂ ಪಿ ಚುನಾವಣೆ ಬರ್ತಾ ಇದೆ. ಅದರಲ್ಲೂ ನಾವು ಗೆದ್ದು ಗೆದ್ದೇ ಗೆಲ್ತೀವಿ ಅಂತ ನಾವು ಭರವಸೆ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಶಿವಕುಮಾರ್ ಬಾಬಿ, ಮಹಾಲಕ್ಷ್ಮೀಪುರಂ ವಾರ್ಡ್ ಅಧ್ಯಕ್ಷರು.